ಗುರುಭ್ಯೋ ನಮಃ. ಹರಿ ಓಂ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ. ಮಂಗಲನಾಮಕನಾದ ಆ ವಾಸುದೇವನ ಅನುಗ್ರಹ ನಮಗೆ ಆಗಬೇಕಾದರೆ ನಾಳೆ ಪೌಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಅದು ವೈಕುಂಠ ಏಕಾದಶಿ. ಎಲ್ಲ ಏಕಾದಶಿಯೇ ಮಾಡಬೇಕು. ಇದು ಬಹಳ ವಿಶೇಷವಾದ ಏಕಾದಶಿ. ಈ ಏಕಾದಶಿಯ ಒಂದು ಉಪವಾಸವನ್ನು ನಾವು ಮಾಡಿದರೆ, ಅತ್ಯಂತ ಭಕ್ತಿಯಿಂದ ನಾವು ಶ್ರದ್ಧೆಯಿಂದ ಏಕಾದಶಿಯ ಒಂದು ವ್ರತವನ್ನು ಮಾಡಿದರೆ ಭಗವಂತ ನಮಗೆ ಅನುಗ್ರಹ ಮಾಡ್ತಾ ಇದ್ದಾನ್ರಿ. ನಾಳೆ ಏಕಾದಶಿ ಮಾಡಿದರೆ ನಿಮ್ಮ ಕೆಲಸಗಳು ಆಗಬೇಕಾ? ಏಕಾದಶಿ ಮಾಡಿ. ನಿಮಗೆ ಆರೋಗ್ಯ ಬೇಕಾ? ಏಕಾದಶಿ ಮಾಡಿ. ಅತ್ಯಂತ ಸಂಸಾರದಲ್ಲಿ ಜಂಜಾಟದಿಂದ ದೂರದಿಂದ ಯಶಸ್ವಿ ಆಗಬೇಕಾ? ನಾಳೆ ಏಕಾದಶಿ ಮಾಡಿ. ನಿಮ್ಮ ಮಕ್ಕಳಿಗೆ ವಿದ್ಯಾ ಬೇಕಾ? ಏಕಾದಶಿ ಮಾಡಿ. ನಾವು ಜೀವನದಲ್ಲಿ ಏನಾದರೂ ಕೂಡ ದೊಡ್ಡ ಸಾಧನೆಯನ್ನು ಮಾಡಿ ಆ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕಾ? ಏಕಾದಶಿ ಮಾಡಿ. ಏಕಾದಶಿ ಭಗವಂತನಿಗೆ ಬಹಳ ಪ್ರಿಯವಾದದ್ದು. ಆದ್ದರಿಂದ ನಾಳೆ ವೈಕುಂಠ ಏಕಾದಶಿ, ಆ ಉತ್ತರ ಬಾಗಿಲ ಒಂದು ವೈಕುಂಠದ ಬಾಗಿಲನ್ನು ಭಗವಂತ ತೆರೆದಿರ್ತಾನೆ. ಅದಕ್ಕಾಗಿ ಏಕಾದಶಿ ಅಂತ ಹೇಳಿದರೆ ಉಪವಾಸ ಮಾಡಬೇಕು. ಅನಾರೋಗ್ಯ ಇದ್ದವರು ಅವರು ಮಾತ್ರ ಫಲಹಾರ ಸ್ವಲ್ಪ ಹೇಳಿದ್ದಾರೆ, ಹಣ್ಣು ಹಂಪಲ ಅಷ್ಟೇ, ಅದು ಅನಾರೋಗ್ಯ ಇದ್ದರೆ. ನೋಡಿ, ಒಂದು ಫ್ಯಾಕ್ಟ್ರಿಗಳಿಗೆ ಹದಿನೈದು ದಿವಸಕ್ಕೆ ಒಂದು ಬಾರಿ ಆದರೂ ಕ್ಲೀನಿಂಗ್ ಮಾಡ್ತಾರೆ. ನಮ್ಮ ದೇಹ ಎಂಬ ಫ್ಯಾಕ್ಟ್ರಿಗೆ ಒಂದು ದಿವಸ ಕ್ಲೀನಿಂಗ್ ಅಂದರೆ ಏಕಾದಶಿ. ಹನ್ನೊಂದು ಇಂದ್ರಿಯಗಳ ನಿಗ್ರಹ ಆಗಬೇಕಾದರೆ ಪಂಚ ಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಒಂದು ಮನಸ್ಸು, ಹೀಗೆ ಹನ್ನೊಂದು ಇಂದ್ರಿಯಗಳು ನಮ್ಮ ಮಾತು ಕೇಳಬೇಕಾದರೆ ಏಕಾದಶಿ ಮಾಡಿ. ಹೀಗೆ ಏಕಾದಶಿ ಎಲ್ಲ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ, ವೇದಗಳಲ್ಲಿ ಅತ್ಯಂತ ಮಹತ್ತರವಾಗಿ ಸಾರಿದ್ದಾರೆ, ಹಾಡಿದ್ದಾರೆ, ಪಾಡಿದ್ದಾರೆ, ಕೊಂಡಾಡಿದ್ದಾರೆ. ಆದ್ದರಿಂದ ಏಕಾದಶಿ ಇದು ವೈಕುಂಠಕ್ಕೆ ರಸ್ತೆ. ಕರ್ಮಣ್ಯೇ ವಾಧಿಕಾರಸ್ತೆ, ಇದೇ ವೈಕುಂಠಕ್ಕೆ ರಸ್ತೆ. ನಾಳೆ ಏಕಾದಶಿ ಮಾಡಿ ಆ ಭಗವಂತನ ರಸ್ತೆಗೆ ನಾವು ಹೋಗೋಣ, ಆ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ. ಆದ್ದರಿಂದ ನಾಳೆ ವೈಕುಂಠ ಏಕಾದಶಿ ನಮ್ಮ ಎಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕು. Venkateshwara ದೇವಸ್ಥಾನಕ್ಕೆ ಹೋಗಿ Venkateshwara ನಾಮಾವಳಿ ಹೇಳಿ, ಬೆಳಗ್ಗೆ ದೇವರ ಪೂಜೆ ಮಾಡಿ, ದೇವರ ಪ್ರಾರ್ಥನೆ ಮಾಡಿ, ದೇವರ ಭಜನೆ ಮಾಡಿ, ಒಳ್ಳೆಯದನ್ನು ಮಾತಾಡಿ, ಒಳ್ಳೆಯ ಕೆಲಸಗಳನ್ನು ಮಾಡಿ, ಆ ಕೆಲಸದಲ್ಲಿ ದೇವರನ್ನು ಕಾಣಿ. ಎಲ್ಲರೂ ನಾಳೆ ತಪ್ಪದೆ ಏಕಾದಶಿ ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತಿರ್ತಾನೆ. ಒಳ್ಳೆಯದಾಗಲಿ. ವೈಕುಂಠ ಏಕಾದಶಿ ನಿಮಗೆ ಒಳ್ಳೆಯದಾಗಲಿ. ಭಗವಂತ ನಿಮಗೆ ಒಳ್ಳೆಯದು ಮಾಡಲಿ. ಹರೇ ಶ್ರೀನಿವಾಸ. ಶ್ರೀಕೃಷ್ಣಾರ್ಪಣಮಸ್ತು.